ಆರ್ಕೆವಿವೈ ಬೀಜಗ್ರಾಮ ಯೋಜನೆಯಡಿಯಲ್ಲಿ ರೈತರಿಗೆ ಗುಣಮಟ್ಟದ ಬೀಜವನ್ನು ಒದಗಿಸಿ ಸ್ವಾವಲಂಬಿ ಬೀಜೋತ್ಪಾದನೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಒಂದು ದಿನದ ಕಾರ್ಯಾಗಾರವನ್ನು ನಗರದ ಹೆಬ್ಬಾಳೆ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿತ್ತು. ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ ನವದೆಹಲಿಯ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಾಗಾರವನ್ನು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಸಿದ್ದರಾಮಯ್ಯ ಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಯೋಜನೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೆ ವಿಸ್ತಾರಗೊಳ್ಳಬೇಕು, ರೈತರು ತಮ್ಮದೇ ಆದಂತಹ ಬೀಜವನ್ನು ಉತ್ಪಾದಿಸಿ ಸ್ವಾವಲಂಬಿಗಳಾಗಬೇಕು ಎಂದು ಹೇಳಿದರು. ತೋಟಗಾರಿಕಾ ಮಹಾವಿದ್ಯಾಲಯದ dean doctor S V Patil ಮಾತನಾಡಿ, ರೈತರ ಸಂಕಷ್ಟದ ಹಿನ್ನೆಲೆಯಲ್ಲಿಯೂ ಅವರು ಧೈರ್ಯದಿಂದ ನಿಂತು ಉತ್ತಮ ಬೀಜ ಬಳಸಿ ಉತ್ತಮ ಬೆಳೆ ಬೆಳೆಸಬೇಕು ಎಂದು ಸಲಹೆ ನೀಡಿದರು. ನಂತರ ಬೀಜ ಘಟಕದ ವಿಶೇಷ ಅಧಿಕಾರಿ ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿ ಮಾತನಾಡಿ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ರಾಜ್ಯದ ಅತ್ಯುತ್ತಮ ಬೀಜ ಉತ್ಪಾದನೆ ಮಾಡ್ತಿರುವಂತಹ ಸಂಸ್ಥೆಯಾಗಿದೆ. ಈ ಬಾರಿ ಬೀದರ್ ಜಿಲ್ಲೆಯಲ್ಲಿ ಕಡಲೆ ಬೀಜ ವಿತರಣೆ ಪ್ರಾರಂಭಿಸಲಾಗಿದೆ ಎಂದು ತಿಳಿಸಿದರು.
ಅದಕ್ಕೆ ಜೋಬ್ನಾಗ ಇಟ್ಕೊಂಡ್ ಬಂದೀನಿ. ಸರಿ, ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಮುಗಿತೀವೋ ಇಲ್ಲ, ಫಸ್ಟಿಗೆ ನೋಡೋದು ಯಾವುದು? ಮೊಬೈಲೇ. ಯಾಕ? ಆ? ಓ, ಗುಡ್ ಮಾರ್ನಿಂಗ್, ನಮಸ್ಕಾರ ಹೋದ್ವು ಅನ್ನಂಗಾಯ್ತು. ನಮಸ್ಕಾರ ಹೋಯ್ತು, ಗುಡ್ ಮಾರ್ನಿಂಗ್ ಬಂತು. ಸರಿ, ಮಕ್ಕಳ ಕಾಲಕ್ಕೆ ಎಲ್ಲಿ ಇಟ್ಕೋತೀವಿ ಮೊಬೈಲ್ನ? ಓ, ಪಕ್ಕದಾಗ ಇದ್ದವ್ರನ್ನ ನೆನಪು ಮಾಡ್ತೀವೋ ಇಲ್ಲ ಗೊತ್ತಿಲ್ಲ, ಪಕ್ಕದಾಗ ಇದ್ದವ್ರಿಗೆ ಕಾಳಜಿ ಮಾಡ್ತೀವೋ ಇಲ್ಲ, ಇದನ್ನಂತೂ ಬಹಳ ಕಾಳಜಿ ಮಾಡ್ತೀವಿ. ಅಂದ್ರೆ ಅರ್ಥ ಅಂದ್ರೆ ಅರ್ಥ ಅಂದ್ರೆ ಅರ್ಥ ಅಲ್ಲ, ಮೊಬೈಲ್ ಕರೆಕ್ಟ್. ಅಂದ್ರೆ ಅರ್ಥ ಅಂದ್ರೆ ಅದು ಎಷ್ಟು ಪ್ರಾಣ ಎಷ್ಟು ಜೀವ ಮಾಡ್ತೀವಿ ಅಂತ ಅರ್ಥ. ಎಷ್ಟು ಮೊದಲಿಗೆ ಲವ್ ಮಾಡ್ತಿದ್ವೋ ಗೊತ್ತಿಲ್ಲ, ಇದನ್ನಂತೂ ಅದು ದಿನ ಮಾಡ್ತೀವಲ್ಲ, ಹಂಗಾಗ್ಬಿಟ್ಟಿದೆ ಬದುಕನ. ಬದುಕನ ಅಂದ್ರೆ ಜೀವನ, ವ್ಯವಸಾಯ ಅಂತ ಕರಿತೀವಿ ನಾವು ಅಲ್ವಾ? ಸರಿ, ವಾಸ್ತವಿಕವಾಗಿ ಒಂದ್ ಮಾತು ಹೇಳ್ತೀನಿ ನಾನು. ಹೆಚ್ಚಿಗೆ ಮಳೆ ಬರ್ತದೆ ಅಂತಂದ್ರೆ ಬೇಡಪ್ಪ ಮಾರಾಯ ಅಂತ ಹೇಳಕ್ಕಾಗೋದಿಲ್ಲ. ದೇವರಿಗೆ ನಾವು ಕನಿಕರ ತೋರು ಮಾರಾಯ ಅಂತ ಹೇಳ್ಬೋದು. ಹೆಚ್ಚಿಗೆ ಮಳೆ ಬರ್ತದಂದ್ರೆ ತಡಿ ಹಿಡಿಲಕ್ಕಂತೂ ಆಗಲ್ಲ, ಒಪ್ತೀರಾ? ಕಡಿಮೆ ಮಳೆ ಬಂತಂದ್ರೆ ಜಾಸ್ತಿ ಬರೋ ಬಾರಪ್ಪ ಮಾರಾಯ ಅಂತನೂ ಬೇಡ್ಕೊಳ್ಬೋದು ವಿನಃ ಯಾವಾಗ ಕರುಣಿಸ್ತಾನೋ ಗೊತ್ತಿಲ್ಲ.
ಸಂಶೋಧನಾ ನಿರ್ದೇಶಕರಾದ ಬಾಪುಗೌಡ ಅವರೇ ಹಾಗೂ ವಿಶೇಷ ಅಧಿಕಾರಿಯಾದ ಅರುಣ್ ಕುಮಾರ್ ಹೊಸಮನಿ ಅವರೇ ಹಾಗೂ ಭವಾನಿ ಮೇಡಮ್ ಅವರೇ ಹಾಗೂ ನನ್ನ ಕ್ಲಾಸ್ಮೇಟ್ ಆದ ಡಾಕ್ಟರ್ ಎ ಜಿ ಶ್ರೀನಿವಾಸ್ ಅವರೇ, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರೇ ಹಾಗೂ ಈ ಕಾರ್ಯಕ್ರಮದ ಸಂಯೋಜಕರಾದ ವಿಜಯ್ ಕುಮಾರ್ ಅವರೇ ಹಾಗೂ ಈ ಒಂದು ಕಲ್ಯಾಣ ಮಂಟಪದ ಅನುವು ಮಾಡಿಕೊಟ್ಟಂತ ಅಣ್ಣ ತಮ್ಮಂದಿರೇ, ಹೆಸರು ರಾಜ್ಕುಮಾರ್ ಅವರು.
ಮತ್ತೆ ಎಲ್ಲ ನನ್ನ ರೈತ ಬಾಂಧವರು, ನಿಜವಾಗ್ಲೂ ಇದೊಂದು ಒಳ್ಳೆ ಕಾರ್ಯಕ್ರಮ. ಈಗಾಗಲೇ ನಮ್ಮ ಅರುಣ್ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮಲ್ಲಿ ಏನು ಎಲ್ಲ ಫಾರ್ಮ್ ಯೂನಿವರ್ಸಿಟಿಯಲ್ಲಿ ಏನು ಸಂಶೋಧನೆ ಆಗಿರ್ತಾವ ಅಂತ ತಳಿಗಳನ್ನು ನಾವು ರೈತರಿಗೆ ಮುಟ್ಟಿಸಬೇಕನ್ನೋ ದೃಷ್ಟಿಯಿಂದ ಅವರು ಒಂದು ತೌಸಂಡ್ ಫಾರ್ಮರ್ಸ್ ನಮ್ಮ ಬೀದರ್ ಜಿಲ್ಲೆಯ ರೈತರಿಗೆ ಕೊಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ವರ್ಷ ಬಹಳ ಅತಿ.